ಓಂ ಶಾಂತಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇವರೇ ಲವ್ ಮ್ಯಾರೇಜ್. ಏನು ಮ್ಯಾರೇಜು? ಲವ್. ಲವ್ ಮ್ಯಾರೇಜ್. ಏನು ಮ್ಯಾರೇಜು? ಲವ್. ಇದೇನಪ್ಪ ಗುರೂಜಿ ಇವತ್ತು ಲವ್ ಗಿವ್ ಅಂತವ್ರೆ ಅಂತ ನನ್ನ ತಲೆ ಮೇಲೆ ಎಳಿಬೇಡಿ ದಯವಿಟ್ಟು. ಲವ್ ಅಂದ್ರೆ ಪ್ರೀತಿ ರೀ, ಬೇರೆ ಏನೂ ಇಲ್ಲ. ಲವ್ ಅಂದರೆ ಇನ್ನೇನೋ ತಿಳ್ಕೊಬೇಡಿ, ಪ್ರೀತಿ. ಮ್ಯಾರೇಜ್ ಅಂದರೆ ಮದುವೆ ಅಷ್ಟೇ, ಇನ್ನೇನಿಲ್ಲ. ಪ್ರೀತಿ ಮಾಡಿ ಮದುವೆ ಮಾಡ್ಕೊಳ್ಳೋದು, ಪ್ರೇಮಿಸಿ ಮದುವೆ ಮಾಡ್ಕೊಳ್ಳೋದು, ಇದನ್ನು ಲವ್ ಮ್ಯಾರೇಜ್ ಅಂತ ಕರೀತಾರೆ ಅಷ್ಟೇ, ಇನ್ನೇನಿಲ್ಲ. ಕನ್ನಡದಲ್ಲಿ ಪ್ರೇಮ ವಿವಾಹ, ಪ್ರೇಮ ವಿವಾಹ, ಪ್ರೀತಿಸಿ ಮದುವೆ ಮಾಡ್ಕೊಳ್ಳೋದು ಅಂತ. ಇದೇನು ಗುರೂಜಿ ಈ ಥರ ಟಾಪಿಕ್ ಹೇಳ್ತಾ ಇದ್ದೀರಾ ಅಂತ ಅನ್ಬೇಡಿ. ಇದು ನಾನು ಹೇಳ್ತಾ ಇರೋದು ಯಾಕೆಂದರೆ ಒಬ್ಬರು ಕಾಮೆಂಟ್ ಮಾಡಿದ್ರು, ಅವ್ರ ಹೆಸರು ಏನೋ ಇದೆ, ಅವ್ರ ಹೆಸರು ಹಳ್ಳಿ ಅಂತ ಬರ್ತದೆ, ಏನೋ ಹಳ್ಳಿ ಅಂತ ಹಾಕಿದ್ದಾರೆ, ಗೊತ್ತಿಲ್ಲ. ಅರನಹಳ್ಳಿನ ಅರ್ಧನಹಳ್ಳಿನ ಏನೋ ಒಂದು ಅವ್ರದ್ದು, ಅಥವಾ ನಾಗರಾಜನೋ ಅವ್ರ ಹೆಸರು. ಅವ್ರು ಕೇಳಿದ್ರು ಲವ್ ಮ್ಯಾರೇಜ್ ಬಗ್ಗೆ, ನೀವು ಲವ್ ಮ್ಯಾರೇಜ್ ಬಗ್ಗೆ, ಅದರಲ್ಲೂ ಅಂತರ್ಜಾತಿ ವಿವಾಹ. ಅಂತರ್ಜಾತಿ ವಿವಾಹ ಅಂದ್ರೇನು? ಅಂತರ್ಜಾತಿ ವಿವಾಹ ಅಂದ್ರೇನು? ಬೇರೆ ಜಾತಿ, ಅದ್ರ ಬಗ್ಗೆ ಹೇಳಿ ಅಂತ ಹುಡುಗ ಕಾಮೆಂಟ್ ಬಾಕ್ಸಲ್ಲಿ ಒಬ್ಬರು ಕೇಳಿದ್ರು. ಅದನ್ನು ನಾನು ನಿಮಗೆ ಸ್ಕ್ರೀನ್ ಮೇಲೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ಸ್ಕ್ರೀನಲ್ಲಿ ನೋಡ್ಬೋದು ನೀವು. ಸ್ಕ್ರೀನಲ್ಲಿ ಅವ್ರ ಹೆಸ್ರನ್ನ ಕಾಮೆಂಟ್ ಏನು ಮಾಡಿದಾರೆ ನಾನು ತೋರಿಸ್ತೀನಿ. ಅವರು ಲ ಅಂತರ್ಜಾತಿ ವಿವಾಹದ ಬಗ್ಗೆ ಹೇಳಿ, ಬೇರೆ ಜಾತಿಯವರು ಬೇರೆ ಜಾತಿಯವರು ಲವ್ ಮಾಡಿ ಮದುವೆ ಮಾಡ್ಕೊಳ್ತಾರಲ್ಲ, ಅದ್ರ ಬಗ್ಗೆ ಹೇಳಿ ಗುರೂಜಿ ಅಂತ ಹೇಳಿದ್ರು. ನೋಡಿ, ಪ್ರೀತಿ ಪ್ರೇಮ ದೈವ ಸ್ವರೂಪ. ಪ್ರೀತಿ ಪ್ರೇಮ ದೈವ ಸ್ವರೂಪ. ಪ್ರೀತಿ ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೇಮಲೋಕ, ರಣಧೀರ ಪ್ರೇಮಲೋಕ, ಅಂಜದ ಗಂಡು ಯಾರು? ಕ್ರೇಜಿ ಸ್ಟಾರ್ ರವಿಚಂದ್ರನ್, ಚಂದಮಾಮ ಅಲ್ವಾ? ಚಂದಮಾಮ. ಅವ್ರ ಸಿನಿಮಾಗಳಲ್ಲಿ ಅದೆಲ್ಲ ಇದೆ, ಇನ್ನೂ ಬೇಜಾನ್ ಬೇರೆ ಬೇರೆ ಸಿನಿಮಾಗಳಲ್ಲಿ ಇರುತ್ತೆ. ಅದೆಲ್ಲ ನೋಡಿ ನೋಡಿ ಹುಡುಗರು ಏನು ಮಾಡಿಬಿಡ್ತಾರೆ, ಕಾಲೇಜಿಗೆ ಹೋಗುವಾಗ ಹುಡುಗರು ಚಿಕ್ಕ ಹುಡುಗರಿಂದ pre K G, L K G, U K G, first ಸ್ಟ್ಯಾಂಡಿಂದ seventh pass ಆಗೋದೇ ಕಷ್ಟ, ಹೆಂಗೋ ಪಾಸ್ ಮಾಡ್ತಾರೆ. ಆಮೇಲೆ ಟೆಂತು ಅದು ತುಂಬ ಕಷ್ಟ, ಟೆಂತು ಹೆಂಗೋ ಪಾಸ್ ಆಗುತ್ತೆ, ಫೈಲಾಗುತ್ತೆ ಅಥವಾ ಪಾಸ್ ಆಗುತ್ತೆ, ಕಟ್ಟಿ ಗಿಟ್ಟಿ ಪಾಸ್ ಮಾಡ್ತಾರೆ. ಫೈಲಾದರೆ ಕಟ್ಟಿ ಪಾಸ್ ಮಾಡ್ತಾರೆ. ಆಮೇಲೆ ಏನು ಮಾಡ್ತಾರೆ, ಹೈಸ್ಕೂಲ್ಗೆ ಹೋಗ್ತಾರೆ. ಹೈಸ್ಕೂಲಲ್ಲಿ ಕಟ್ಟಿ ಟೆಂತಲ್ಲಿ ಪಾಸ್ ಹೆಂಗೋ ಕಟ್ಟಿ ಪಾಸ್ ಮಾಡ್ತಾರೆ. ಆಮೇಲೆ ಕಾಲೇಜ್ಗೆ ಹೋಗ್ತಾರೆ, ಅಥವಾ ಇಂಜಿನಿಯರಿಂಗ್ ಕೋರ್ಸು, ಡಿಪ್ಲೊಮಾ ಯಾವುದೋ ಒಂದಕ್ಕೆ ಹೋಗ್ತಾರೆ.
ಇವರು ಹೋಗೋದು ಏತಕ್ಕಪ್ಪ? ಓದೋಕ್ಕೆ. ಮನೆಯವ್ರು ಏತಕ್ಕಪ್ಪ ಕಳಿಸೋದು? ಓದೋಕ್ಕೆ. ಮಕ್ಕಳು ಓದಿ ಒಳ್ಳೆಯ ವಿದ್ಯಾವಂತರು ಬುದ್ಧಿವಂತರಾದರೆ ಮುಂದೆ ಆ ಮಕ್ಕಳಿಗೆ ಯಾವುದೋ ಒಂದು ಕೆಲಸ ಸಿಗುತ್ತೆ, ಅಥವಾ ಸ್ವಂತ ಯಾವುದನ್ನ ಒಂದು ಕೆಲಸ ಮಾಡ್ತಾರೆ. ಅವರು ವಿದ್ಯಾವಂತರಾಗಿದ್ದರೆ ವಿದ್ಯಾವಂತರಾಗಿದ್ದರೆ ಬುದ್ಧಿವಂತರಾಗಿದ್ದರೆ, ಇಲ್ಲ ಸ್ವಂತ ಕೆಲಸ ಮಾಡಲಿ, ಯಾವುದಾದ್ರೂ ಆಟೋ ಇಟ್ಕೊಂಡು, ಆಟೋಗಳು ಇಟ್ಕೊಂಡು, ಕಾರ್ ಇಟ್ಕೊಂಡು, ಇಲ್ಲ ಯಾವುದನ್ನ ಬಸ್ಸು, ಲಾರಿ, ಆಫೀಸುಗಳು, ಹೋಟಲ್ಲು, ಅಂಗಡಿ, ಇಲ್ಲ ಕಂಪನಿ, ಫ್ಯಾಕ್ಟ್ರಿ, ಅಥವಾ ಇನ್ನೇನೋ ಒಂದು ಬಿಸ್ನೆಸ್ಸು, ಅವ್ರಿಗೇನು ಇಷ್ಟ ಬರುತ್ತೆ ಆ ಬಿಸ್ನೆಸ್. ಫೈನಲಾಗಿ ಇಲ್ಲ ರಾಜಕೀಯ ವ್ಯಕ್ತಿ, ಇಲ್ಲ ಸಿನಿಮಾ ಸ್ಟಾರು, ಇಲ್ಲ players, Olympic players, athletic players ಬರ್ತಾರಲ್ಲ ಅವರು, ಏನೋ ಒಂದು ಆಗಲಿ. ಮಗು ಓದಿದ್ರೆ ತಾನೇ, ವಿದ್ಯಾವಂತರಾದ್ರೆ ತಾನೇ, ಹೆಣ್ಣಾಗಲಿ ಗಂಡಾಗಲಿ ಮಕ್ಕಳು ವಿದ್ಯಾವಂತರಾದರೆ ತಾನೇ ಮುಂದೆ ಅವರಿಗೆ ಒಳ್ಳೇದಾಗೋದು. ಪಾಪ ದೊಡ್ಡವ್ರ ಆಸೆ ಇದು. ಅಣ್ಣ ಇರ್ಬೋದು, ಅಕ್ಕ ಇರ್ಬೋದು, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಮ್ಮ ದೊಡ್ಡಪ್ಪ, ತಾತ ಅಜ್ಜಿ, ಅಪ್ಪ ಅಮ್ಮ, ಅಥವಾ ಅಣ್ಣ ಅತ್ತಿಗೆ, ಯಾರಾದರೂ ಸರಿ ಇವ್ರನ್ನ ಓದಿಸ್ಬೇಕಂತ ಅವರು ಇಷ್ಟಪಡ್ತಾರೆ. ಲಾಸ್ಟ್ಗೆ ಚಿಕ್ಕವರೇ ದೊಡ್ಡವ್ರನ್ನ ಓದಿಸ್ತಾರೆ. ಕೆಲವರು ಚಿಕ್ಕವರೇ ದೊಡ್ಡವ್ರನ್ನ ಓದಿಸ್ತಾರೆ. ತಮ್ಮಂದರು ತಂಗೀರು ಅಕ್ಕಂದ್ರಿಗೆ ಅಣ್ಣಂದ್ರಿಗೆ ಓದಿಸ್ತಾರೆ, ಗೊತ್ತಾ ನಿಮಗೆ? ಎಷ್ಟೋ ಜನ ಹಂಗೆ ಓದಿಸ್ತಿದ್ದಾರೆ ಇವತ್ತು. ಚಿಕ್ಕವರು ದೊಡ್ಡವ್ರನ್ನ ಓದಿಸ್ತಿರ್ತಾರೆ, ಚಿಕ್ಕವರು ಕೆಲಸ ಮಾಡ್ತಿರ್ತಾರೆ, ದುಡಿತಿರ್ತಾರೆ, ದೊಡ್ಡವರು ಓದ್ತಿರ್ತಾರೆ. ಆ ಥರನಿದೆ. ಏತಕ್ಕೆ ಓದಕ್ಕೆ ಕಳಿಸೋದು? ವಿದ್ಯಾಭ್ಯಾಸ ಮಾಡೋಕ್ಕೆಲ್ವ? ಮುಂದೆ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕಂತಲ್ವ? ಆದರೆ ಇವರು ಲವ್ ಗಿವು ಅಂಥೇಳಿ ಲವ್ಗಳಲ್ಲಿ ಸಿಕ್ಕಾಕೊಂಡು ಎಲ್ಲೆಲ್ಲೋ ಸುತ್ತೋದು, ಖರ್ಚಿಗೆ ಯಾರ ಹತ್ರ ಇಸ್ಕೊಳ್ಳೋದು? ಇವ್ರ ಹತ್ರ. ಇವ್ರ ಏತಕ್ಕೆ ಖರ್ಚು ಕೊಡೋದು? ಓದಲಿ ಅಂತ. ಅವ್ರು ಏನು ಮಾಡ್ತಿದ್ದಾರೆ? ಹಣ ತಗೊಂಡು ಲವ್ ಮಾಡ್ತಿದ್ದಾರೆ. ಸರಿ, ಲವ್ ಮಾಡಿದ್ರ ಮಾಡ್ರಿ ಅಪ್ಪ, ಎಲ್ಲಾದರೂ ಹಾಳಾಗೋಗ್ಲಿ. ಇಬ್ಬರು ಭಯಭಕ್ತಿಯಿಂದ ಒಳ್ಳೆ ಥರ ಇರಬೇಕಿಬ್ಬರು. ವಿದ್ಯಾಭ್ಯಾಸದಲ್ಲಿ ಮಾರ್ಕ್ಸ್ ಕಮ್ಮಿ ತಗೋಬಾರ್ದು. ನೀವು ಮಾಡೋ ವಿದ್ಯಾಭ್ಯಾಸದಲ್ಲಿ ಮಾರ್ಕ್ಸು ಕಮ್ಮಿ ತಗೋಬಾರ್ದು. ಲವ್ ಮಾಡಿ, ಬೇಡ ಅನ್ನಲಿಲ್ಲ. ಇಲ್ಲಿ ಓದೋದ್ರಲ್ಲಿ ಒಳ್ಳೆ ಮಾರ್ಕ್ಸ್ ತಗೋಬೇಕಿಬ್ಬರು. ಆಮೇಲೆ ಎಕ್ಸಾಮ್ನಲ್ಲಿ ಬರೆದು ಆಮೇಲೆ ಒಳ್ಳೆ ಪಾಸ್ ಆಗಬೇಕು. ಆಮೇಲೆ ನೀವು ಕೆಲಸ ಹುಡ್ಕೊಂಡು ಕೆಲಸ ಸಿಕ್ಕಿದ ಮೇಲೆ ಮದುವೆ ಮಾಡ್ಕೊಳ್ಳಿಯಪ್ಪ. ಬೇಡ ಬೇರೆ ಅಂದ ಬೇಡ ಅಂದವ್ರು ಯಾರಪ್ಪ? ಆಮೇಲೆ ಮದುವೆ ಮಾಡ್ಕೊಳ್ಳಿ. ಬರೀ ಹೈಸ್ಕೂಲ್ಗೆ ಲವ್ ಮಾಡ್ತಾರೆ ರೀ ಸ್ವಾಮಿ. ಹೈಸ್ಕೂಲಲ್ಲೇ ಲವ್ ಮಾಡಿಬಿಡ್ತಾರೆ, ಪ್ರೀತಿಸ್ಬಿಡ್ತಾರೆ, ಮನೆ ಬಿಟ್ಟು ಓಡೋಗ್ಬಿಡ್ತಾರೆ. ಆಮೇಲೆ ಇವ್ರು ಹೋಗಿ ಎತ್ತಾಕೊಂಡು ಬರ್ತಾರೆ ಮನೆಯವರು, ಅವ್ರ ಮನೆ ಅವ್ರ ಮನೆಯವರು ಇಲ್ಲ ಇವ್ರ ಮನೆಯವರು ಎತ್ತಾಕೊಂಡು ಬರ್ತಾರೆ, ಇಲ್ಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. ಯಾಕಂದರೆ ಇನ್ನೂ ವಯಸ್ಸಾಗಿಲ್ಲ ಮಕ್ಕಳಿಗೆ ಅಂತ, ಇನ್ನೂ ಮೈನಾರಿಟಿ, ಮೇಜರ್ ಇಲ್ಲ, ಮೈನಾರಿಟಿ. ಅದಕ್ಕೆ ಎತ್ತಕೊಂಡು ಬಂದು ಮತ್ತೆ ದೂರ ದೂರ ಮಾಡ್ತಾರೆ ಇಬ್ಬರನ್ನು. ಇನ್ನು ಕೆಲವರು ಆತ್ಮಹತ್ಯೆನೇ ಮಾಡ್ಕೊಬಿಡ್ತಾರೆ ಲವರ್ಸು. ಇನ್ನು ಕೆಲವರು ಹುಡುಗಿ ನನ್ನಿಂದ ಬ್ರೇಕಪ್ ಆಗೋವಳು ಅಂದ್ಬಿಟ್ಟು ಹುಡುಗನಿಗೆ ಕೋಪ ಬಂದು, ಹುಡುಗಿ ಬ್ರೇಕಪ್ ಆಗ್ಬಿಟ್ಟವಳು ಅಂದ್ಬಿಟ್ಟು ಹುಡುಗನಿಗೆ ಕೋಪ ಬಂದು ಒಂದು ಚಾಕು ಕೈಯಲ್ಲಿ ಹಿಡ್ಕೊಬಿಟ್ಟು ಆ ಹುಡುಗಿಯೆಲ್ಲ ಹಾಸ್ಟ್ಲಲ್ಲಿದ್ದರೆ ಹೋಗಿ ಚುಚ್ಚಿ ಚುಚ್ಚಿ ಸಾಯ್ಸಾಕ್ಬಿಡ್ತಾನೆ ಎಲ್ಲರ ಮುಂದೆ. ಆಮೇಲೆ ಆ ಹುಡುಗರು ಅಲ್ಲಿರೋರೆಲ್ಲ ಹಿಡಿದು ಅವನ್ನ ಪೊಲೀಸರ್ಗಟ್ತಾರೆ. ಪೊಲೀಸರು ಎತ್ತಾಕೊಂಡೋಗಿ ಅಲ್ಲಿ ಅವನಿಗೆ ಸರಿಯಾಗಿ ರುಬ್ಬಿ ಕೋರ್ಟ್ಗೆ ಹಾಜರುಪಡಿಸಿ ಜೈಲ್ಗಟ್ತಾರೆ. ಪರಪ್ಪನಗ್ರಹನೋ ಇನ್ನೆಲ್ಲೋ ಇನ್ನೆಲ್ಲ ಇನ್ನೆಲ್ಲೋ ಜೈಲ್ಗಟ್ತಾರೆ. ಬೇಕಾ ಇದು? ಅವನನ್ನು ನಂಬಿದ್ದೇನಕ್ಕೆ ಅವ್ರ ಮನೆಯವರು? ಇಲ್ಲ ಈ ಹುಡುಗಿಗೆ ಹೆಣ್ಮಕ್ಳು ಏನು ಕಮ್ಮಿ ಇಲ್ಲ, ಅವರು ಹುಡುಗ ಇಷ್ಟ ಆಗಿಲ್ಲ, ಮದುವೆ ಬ್ರೇಕಪ್ ಆಯಿತು, ಲವ್ ಬ್ರೇಕಪ್ ಆಯಿತು ಅಂತ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಹೆಣ್ಮಕ್ಳು. ಅಲ್ಲೇ ಹಾಸ್ಟ್ಲ್ಗಳಲ್ಲೇ ಮಾಡ್ಕೊಳ್ತಾರೆ ಕೆಲವರು, ಕೆಲವರು ಮನೇಲಿ ಬೆಡ್ರೂಮಲ್ಲಿ ಮಾಡ್ಕೊಳ್ತಾರೆ. ಒಟ್ಟಿನಲ್ಲಿ ಎಲ್ಲ ಒಂದು ಕಡೆ ಆತ್ಮಹತ್ಯೆ ಮಾಡ್ಕೊತಾರೆ ಹೆಣ್ಮಕ್ಳು. ಕೆಲವು ಸಾರಿ ಇಬ್ಬರೂ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅವ್ರ ಮನೆಯವರು ಒಪ್ಪಲ್ಲ, ನಮ್ಮ ಮನೆಯವರು ಒಪ್ಪಲ್ಲ, ನಮ್ಮದು ಅಂತರ್ಜಾತಿ ಬೇರೆ ಜಾತಿ ಅಂದ್ಬಿಟ್ಟು, ಅಥವಾ ಇನ್ನೇನೋ ಬಡವರು ಶ್ರೀಮಂತರು ಅಂತ ಭೇದ ಅಂದ್ಬಿಟ್ಟು ಇಬ್ಬರೂ ಹೋಗಿ ಯಾವುದೋ ನಂದಿ ಬೆಟ್ಟದ ಮೇಲೋ ಹಿಮಾಲಯ ಪರ್ವತದಲ್ಲೋ ಇನ್ನೆಲ್ಲ ಹೋಗಿ ಮೇಲಿಂದ ಬಿದ್ದು ಪ್ರಾಣ ತೆಗಿ ಪ್ರಾಣ ಬಿಟ್ಬಿಡ್ತಾರೆ. ಇಲ್ಲ ವಿಷ ಕುಡಿದು ಸತ್ತೋಗ್ತಾರೆ, ಇಲ್ಲ ಕೈಗಳು ಕೊಯ್ಕೊಂಡು ಸತ್ತೋಗ್ತಾರೆ. ಇಬ್ಬರು ಅಮರ ಪ್ರೇಮಿಗಳಿವರು ನೋಡ್ರಿ. ಇವ್ರು ನಂಬಿ ದೊಡ್ಡವರು ಕಷ್ಟಪಟ್ಟು ಓದಿಸಿದ್ದಕ್ಕೆ ಇವ್ರ ಮೇಲೆ ಬಂಡವಾಳ ಹಾಕಿದ್ದು, ಇಷ್ಟು ವರ್ಷ ಬಂಡವಾಳ ಹಾಕಿದ್ದಾರೆ. ತಿನ್ನೋದು ಕುಡಿಯೋದು ಎಲ್ಲ ಉಳಿಸಿ ದೊಡ್ಡವರು. ಅವ್ರು ತಿನ್ನೋದು ಕುಡಿಯೋದು ಸುಖ ಶಾಂತಿ ಎಲ್ಲ ಕಳ್ಕೊಂಡು ಎಲ್ಲ ಉಳಿಸಿ ಪೈಸಾ ಪೈಸಾ ಇವ್ರಿಗೆ ದುಡಿದು ಇವ್ರ ಮೇಲೆ ಬಂಡವಾಳ ಹಾಕಿದ್ರು ಇವ್ರು ಓದಲಿ ಅಂತ. ಇವ್ರು ಮಾಡಿದ್ದೇನು ಆತ್ಮಹತ್ಯೆ ಮಾಡ್ಕೊಂಡಿದ್ದು, ಇಲ್ಲ ಮನೆ ಬಿಟ್ಟು ಓಡೋಗಿದ್ದು, ಇವ್ರು ಎರಡೇ ಮಾಡಿದ್ದು. ದೊಡ್ಡವ್ರಿಗೆ ಕೊಟ್ಟಿದ್ದು ಗಿಫ್ಟ್ ಇವರು. ನ್ಯಾಯನ, ಸರಿನಾ, ಧರ್ಮನ, ಸತ್ಯನ ನೀವು ಹೇಳಿ. ಹಾಂ, ಇನ್ನೂ ಕೆಲವರು ಸಾಲವಲ್ಲ ಮಾಡಿರ್ತಾರೆ, ಇನ್ನೂ ಕೆಲವರು ಮನೆ ಮಾರಿರ್ತಾರೆ, ಮನೆ ಮನೆ ಮಾರಿರ್ತಾರೆ, ಹೊಲ ಮಾರಿರ್ತಾರೆ, ಸಾಲವಲ್ಲ ಮಾಡಿರ್ತಾರೆ, ಒಡವೆ ಮಾರಿರ್ತಾರೆ. ಅವ್ರ ಜೀವನಾನೇ ಅಡ ಇಟ್ಟು ಇವ್ರನ್ನ ಓದಿಸ್ತಿರ್ತಾರೆ. ಇವ್ರನ್ನ ನಂಬ್ಕೊಂಡು, ಇವ್ರನ್ನ ನಂಬಿದ್ದಕ್ಕೆ ಎಂಥ ನಂಬಿಕೆ ದ್ರೋಹ ಮಾಡ್ತಾರೆ ಇವರು. ಆತ್ಮಹತ್ಯೆ ಮಾಡ್ಕೊಳ್ತಾರೆ ಇಬ್ಬರು, ನ್ಯಾಯನ? ಅಥವಾ ಇವನು ಕೊಲೆ ಮಾಡಿಬಿಟ್ಟು ಜೈಲಿಗೆ ಹೋಗ್ತಾರೆ, ಇದು ನ್ಯಾಯನ? ಇಲ್ಲ ಸೂಸೈಡ್ ಮಾಡ್ಕೊಳ್ತಾರೆ, ಇದು ನ್ಯಾಯನ? ಹೇಳ್ರಿ, ತಪ್ಪಲ್ವಾ? ಹಾಂ, ಇವ್ರು ಏನು ಅನ್ಕೊಬಿಟ್ಟಿದ್ದಾರೆ ಇವರು? ಇಬ್ಬರೇ ಇರೋದು ನಾವು ಅನ್ಕೊಂಬಿಟ್ಟಿದಾರ? ಇಲ್ಲ ನಾನು ಒಬ್ಬನೇ ಇರೋದು, ನಾನು ಏನು ಮಾಡೋದು ನಡೀತೆ ಅಂತಾನ? ಯಾರನ್ನ ಬೇಕಾದ್ರೂ ಕೊಲೆ ಮಾಡ್ತೀನಿ, ಯಾರನ್ನ ಬೇಕಾದ್ರೂ ಸಾಯಿಸ್ತೀನಿ, ಜೈಲ್ಗಾದರೂ ಹೋಗ್ತೀನಿ, ಇವನೊಬ್ಬನೇ ಇರೋದು. ಇವನು ಇಷ್ಟು ದಿನ ಬೆಳೆಸಿದ್ದು, ಅವ್ರ ತಾಯಿ ತಂದೆ ಅಣ್ಣ ಅಕ್ಕ ಇವ್ರನ್ನ ಬೆಳೆಸಿದ್ದಕ್ಕೆ ಎಲ್ಲ ಅವ್ರು ತಿನ್ನೋದು ಕುಡಿಯೋದು ಉಳಿಸಿ ಇವ್ರು ಕೊಟ್ಟಿದ್ದು ಗಿಫ್ಟೇನು? ಇವ್ರ ಮನಸ್ಥಿತಿ ನೋಡ್ರಿ ಹೆಂಗಿದೆ ರೀ. ಪ್ರೀತಿ ಪ್ರೇಮ ಅಂದ್ರೆ ಏನು ಗೊತ್ತೇನ್ರಿ? ಪ್ರೀತಿ ಪ್ರೇಮ ದೈವ ಸ್ವರೂಪ. ದೇವರು ಬೇರೆ ಅಲ್ಲ, ಪ್ರೀತಿ ಬೇರೆ ಅಲ್ಲ, ಪ್ರೇಮ ಬೇರೆ ಅಲ್ಲ. ನಮ್ಮಂಥ ಗುರುಗಳು ಹೇಳೋ ಒಳ್ಳೆಯ ಮಾತುಗಳು ಬೇರೆ ಅಲ್ಲ, ಪ್ರೀತಿ ಪ್ರೇಮ ಬೇರೆ ಅಲ್ಲ. ಅರ್ಥ ಮಾಡ್ಕೊಡ್ರಿ. ನಿಮ್ಗೆ ಒಂದೇ ಮಾತಲ್ಲ ಹೇಳಲ್ರಿ, ನಾನು ಕೂಡ ಒಂದು ರೀತಿಯಲ್ಲಿ ಲವ್ ಮ್ಯಾರೇಜ್, ಅರ್ಥ ಆಯ್ತಾ? ನಮ್ಮಪ್ಪ ಲವ್ ಮ್ಯಾರೇಜ್, ನಮ್ಮ ಅಣ್ಣ ಲವ್ ಮ್ಯಾರೇಜ್, ನಮ್ಮ ಬಾಮೈಗಳು ಲವ್ ಮ್ಯಾರೇಜ್, ನಮ್ಮ ಮಾಮ ಲವ್ ಮ್ಯಾರೇಜ್, ಗೊತ್ತೇನ್ರಿ? ಸಾಕೇನ್ರಿ ಎಕ್ಸಾಂಪಲ್? ಹಾಂ, ಅಷ್ಟೇ ಆಗ್ರಿ. ನನ್ನ ಮಗ ದೊಡ್ಡವನು ಲವ್ ಮ್ಯಾರೇಜ್ ರೀ, ನನ್ನ ಮಗ ದೊಡ್ಡವನು ಲವ್ ಮ್ಯಾರೇಜ್ ರೀ. ಅಂತರ್ಜಾತಿ, ಬೇರೆ ಜಾತಿ. ನನ್ನ ಮಗ ಲವ್ ಮಾಡಿ ಮದುವೆ ಮಾಡ್ಕೊಂಡಿದ್ದಾನೆ, ಬೇರೆ ಜಾತಿ. ನಮ್ಮಣ್ಣ ಮದುವೆ ಮಾಡ್ಕೊಂಡ ಬೇರೆ ಜಾತಿ. ನನ್ನ ಬಾಮೈದ ಮುಸ್ಲಿಂ ಹುಡುಗಿನ ಮದುವೆ ಮಾಡ್ಕೊಂಡಿದ್ದಾನೆ. ಈಗ ಎರಡು ಮಕ್ಕಳು, ಆ ಮಕ್ಕಳು ಕಾಲೇಜ್ಗೆ ಹೋಗ್ತಿದ್ದಾರೆ. ನನ್ನ ಬಾಮೈದನು ಮುಸ್ಲಿಂ ಹುಡುಗಿನ ಲವ್ ಮಾಡಿ ಮದುವೆ ಮಾಡ್ಕೊಂಡಿದ್ದಾನೆ. ಅವನಿಗೆ ಎರಡು ಮಕ್ಕಳು ಕಾಲೇಜ್ಗೆ ಹೋಗ್ತಿದ್ದಾರೆ. ಮಕ್ಕಳು ಚೆನ್ನಾಗಿಲ್ವ? ಚೆನ್ನಾಗಿದ್ದಾರೆ, ಪ್ರೀತಿಯಿಂದ ಇದ್ದಾರೆ. ಲವ್ ಅಂದರೆ ಏನು ಗೊತ್ತಾ? ಪವಿತ್ರ, ಶುದ್ಧ. ಅದನ್ನು ಅದು ಆ ರೀತಿಯೇ ನೋಡಬೇಕು. ಬೇರೆ ಹುಡುಗಾಟಿಗೆಗೆ, ಬೂಟಾಟಿಗೆಗೆ, ಬುಡುಬುಡಿಕೆ ಅಲ್ಲಾಡ್ಸ್ಕೊಂಡು ನೀವು ನಾವು ಲವ್ ಮಾಡ್ತೀವಿ, ಲವ್ ಮಾಡ್ತೀವಿ, ಲವ್ ಮಾಡ್ತೀವಿ ಅಂತ ಹುಡುಗಾಟಿಗೆ ಆಡ್ತೀರನ್ರಿ ನೀವೆಲ್ಲ? ಅದಲ್ಲ ರೀ, ತಪ್ಪು ರೀ. ಹಾಂ, ಲವ್ ಮಾಡಿರಿ, ಅದಕ್ಕೊಂದು ರೆಸ್ಪೆಕ್ಟ್ ಇರುತ್ತೆ, ವ್ಯಾಲ್ಯೂ ಇರುತ್ತೆ. ಇಡೀ ಲವ್ಗೆ ಮರ್ಯಾದೆ ತೆಗೆದುಬಿಡ್ತೀರಿ ನೀವು ರೀ ಲವ್ ಮ್ಯಾರೇಜ್ಗೆ. ಇದು ಒಂದು. ಎರಡನೇದು ಅಂತರ್ಜಾತಿ. ನೋಡಿ, ದಯವಿಟ್ಟು ಹೇಳ್ತೇನೆ, ನೀವು ಬೇರೆ ಜಾತಿನಲ್ಲಿ ಮದುವೆ ಮಾಡ್ಕೊತೀರ, ಅದರಿಂದ ತುಂಬ ಕಷ್ಟಗಳು ಅನುಭವಿಸ್ಬೇಕಾಗುತ್ತೆ. ಮೊದಲನೇದು ಫಾರ್ ಎಕ್ಸಾಂಪಲ್ಲು ಬ್ರಾಹ್ಮಣ ಕುಟುಂಬಗಳಿರ್ತಾವಪ್ಪ, ಅವ್ರ ಮನೆಗಳಲ್ಲಿ ಒಳ್ಳೆಯ ಸಂಸ್ಕಾರ ಇರುತ್ತೆ. ಬ್ರಾಹ್ಮಣ ಹುಡುಗಿನೋ ಹುಡುಗಿನೋ ಬ್ರಾಹ್ಮಣರಲ್ಲಿ ಅವರು ಯಾರೋ ಬೇರೆ ಜಾತಿಯವರು ಮಾತು ಮಾಡಿಕೊಂಡ್ರೆ ಮತ್ತು ಅವ್ರ ಮನೆಗೆ ಹೋದಾಗ ಹೊಂದಾಣಿಕೆ ಆಗ್ಬೇಕಾ ಬೇಡವಾ ನೀವು ಅವರು? ಈಗ ನೀವು ನಾನ್ ವೆಜ್ಜೆಲ್ಲ ತಿಂತಾ ಇರ್ತೀರಪ್ಪ, ನೀವು ನಾನ್ ವೆಜ್ಜೆಲ್ಲ ತಿಂತೀರ, ಬ್ರಾಹ್ಮಣರು ತಿನ್ನಲ್ಲ. ಈಗ ನೀವು ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಬ್ರಾಹ್ಮಣರ ಮನೇಲಿ ಹೋಗ್ಬಿಟ್ಟು ಲವ್ ಮಾಡಿಬಿಟ್ರೆ ನೀವು ಮತ್ತು ಅವ್ರಿಗೆ ಹೊಂದಾಣಿಕೆ ಹೆಂಗೆ ಆಗ್ತೀರಾ ನೀವು? ನೀವು ನಾನ್ ವೆಜ್ ತಿಂತೀರಾ, ಇನ್ನೊಂದು ಮತ್ತೊಂದೆಲ್ಲ ತಿಂತೀರಾ, ಕುಡಿತೀರಾ, ಇನ್ನೇನೋ ಮಾಡ್ತೀರಾ, ಇನ್ನೇನೋ ತಿಂತೀರಾ. ಆದರೆ ಬ್ರಾಹ್ಮಣ ಮನೆಗಳಲ್ಲಿ ಪಾಪ ಅವರು ಮಕ್ಕಳನ್ನ ಸಾಕಿರ್ತಾರೆ, ಹೆಣ್ಣಾಗಲಿ ಗಂಡಾಗಲಿ. ಅವ್ರ ಪರಿಸ್ಥಿತಿ ಏನು? ತಂದೆ ತಾಯಿ, ಅವ್ರ ಬಂಧು ಬಳಗ, ಅವ್ರ ಕುಟುಂಬಗಳು, ಅವರ ಅಕ್ಕಪಕ್ಕದವರು, ಅವ್ರ ಮರ್ಯಾದೆ ಏನಾಯ್ತು ರೀ? ಸರಿ, ಬ್ರಾಹ್ಮಣರ ಕುಟುಂಬದಲ್ಲಿ ನೀವು ಲವ್ ಮಾಡಿ ಅವ್ರ ಥರ ನೀವು ಇರಬೇಕು, ಆಗುತ್ತಾ? ಬ್ರಾಹ್ಮಣರು ಏನು ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಸಂಸ್ಕೃತಿ ಇದು ಹೇಳ್ಕೊಡ್ತಾರೆ, ಅದನ್ನು ಕಲೀರಿ. ಹಾಂ, ಹಂಗಿಲ್ಲ. ಕೆಲವರು ಕಂಡೀಷನ್ ಹಾಕ್ತಾರೆ, ಬ್ರಾಹ್ಮಣರು ಹುಡುಗಿ ಇರ್ಬೋದು ಹುಡುಗ ಇರ್ಬೋದು, ಇವರು ನಾನ್ ವೆಜ್ ತಿಂತಾರೆ, ಎಲ್ಲ ತಿಂತಾರೆ, ನಮ್ಮ ಥರ ನೀನು ಆಗಬೇಕು ಅಂತ ಅವ್ರಿಗೆ ಕಂಡೀಷನ್ ಹಾಕೋದು ಇವರು. ಅಂದರೆ ನಾನ್ ವೆಜ್ ತಿನ್ನಬೇಕು ನಮ್ಮ ಮನೆಗೆ ಬಂದಮೇಲೆ ನೀನು ಅಂತ ಹುಡುಗಿಗೆ ಹಾಕೋದು. ಇಲ್ಲ ಹುಡುಗ ಆದರೆ ಈ ಹುಡುಗಿ ಬ್ರಾಹ್ಮಣರ ಹುಡುಗನಿಗೆ ಕಂಡೀಷನ್ ಹಾಕೋದು ಏನಂತ, ನಾನು ನಿನ್ನನ್ನು ಲವ್ ಮಾಡ್ತೀನಿ, ಆದರೆ ನೀನು ಫಿಶ್ಶು ಚಿಕನ್ನು ಎಲ್ಲ ಕೊಡಿಸ್ಬೇಕು ಅಂತ ಈ ಹುಡುಗಿ ಅವನಿಗೆ ಕಂಡೀಷನ್ ಹಾಕ್ತಾಳೆ, ಬ್ರಾಹ್ಮಣರ ಹುಡುಗನಿಗೆ. ಇದು ನ್ಯಾಯ ಏನ್ರಿ? ನೋಡ್ರಿ, ನಿಮ್ಮಿಬ್ಬರಲ್ಲಿ ಯಾರು ಒಳ್ಳೆಯವರು, ಯಾರು ಒಳ್ಳೆ ಥರ ಹೋಗ್ತಾಯಿದ್ರೆ ಅದನ್ನು ಕಲಿಬೇಕು. ಇಲ್ಲ ನೀನಾದರೂ ಒಳ್ಳೆ ಥರ ಇದೆಯಾ, ನಿಂದನ್ನು ಅವ್ರು ಕಲಿಬೇಕು. ಇಲ್ಲ ಅವರು ಒಳ್ಳೆ ಥರ ಇದ್ದಾರಾ, ನೀನು ಅವ್ರದ್ದು ಕಲಿಬೇಕು ಅಲ್ವಾ? ಇದು ತಾನೇ ನ್ಯಾಯ. ಆವಾಗ ಬೇಕಾದ್ರೆ ನೀವು ಅಂತರ್ಜಾತಿ ಮದುವೆ ಮಾಡ್ಕೊಳ್ಳಿ. ಇಲ್ಲೇ ಪ್ರಾಬ್ಲಮ್ ಅಂತರ್ಜಾತಿ ವಿವಾಹದಲ್ಲಿ. ಇನ್ನು ಎರಡನೇ ಪ್ರಾಬ್ಲಮ್ ನೋಡಿ, ಮದುವೆ ಮಾಡ್ಕೊಂಡ್ಮೇಲೆ ಮಕ್ಕಳಾಗುತ್ತೆ. ಆ ಮಕ್ಕಳ ಡಿ ಎನ್ ಎ ಯಾರ್ದು? ಯಾರ್ದು ಡಿ ಎನ್ ಎ? ನೀವು ಒಂದು ವೇಳೆ ಯಾವುದೋ ಜಾತಿನಲ್ಲಿ ಮಾಡಿಕೊಂಡ್ರೆ ಆ ಜಾತಿದು ಡಿ ಎನ್ ಎ ಬರುತ್ತೆ ಮಕ್ಕಳಿಗೆ, ನೆನಪಿಟ್ಕೊಳ್ಳಿ. ನೆಕ್ಸ್ಟು ಮಕ್ಕಳಿಗೆ ಮದುವೆ ಮಾಡೋವಾಗ ಕುಲ ಗೋತ್ರ ನಕ್ಷತ್ರ ಎಲ್ಲ ಕೇಳ್ತಾರೆ, ದ್ಯಾವರುಗಳು ಎಲ್ಲ ಬಗ್ಗೆ ಎಲ್ಲ ಕೇಳ್ತಾರೆ ಬೇರೆಯವರು, ಹೆಣ್ಣು ಕೊಡೋರು ಎಲ್ಲ ಗಂಡು ಕೊಡೋರು, ಜಾತಕ ಇನ್ನೊಂದು ಮತ್ತೊಂದು ಎಲ್ಲ ಕೇಳ್ತಾರೆ. ಅವಾಗ ಏನು ಮಾಡ್ತೀರಾ ನಿಮ್ಮ ಮಕ್ಕಳಿಗೆ? ಆವಾಗ ಇನ್ನೊಂದು ಪ್ರಾಬ್ಲಮ್. ಅಷ್ಟೇ ಅಲ್ಲ, ಈಗ ಒಬ್ಬ ಮಾ ಯಾರು ನಮ್ಮ ರಾಜಕೀಯ ವ್ಯಕ್ತಿಗಳು ಡೆಲ್ಲಿನಲ್ಲಿದ್ದಾರೆ, ಅವ್ರು ಹೇಳ್ಕೊಂಡು ಸುತ್ತಿದ್ದಾರೆ, ನಾನು ಬ್ರಾಹ್ಮಣ ನಾನು ಬ್ರಾಹ್ಮಣ ನಾನು ಬ್ರಾಹ್ಮಣ ಅಂತ. ಒಬ್ಬ ಒಬ್ಬ ಮಹಾನ್ ಭಾವ ಎಂ ಪಿ ಆಗಿದ್ದಾರೆ, ಈಗ ಎಂ ಪಿ ಆಗಿದ್ದಾರೆ ಡೆಲ್ಲಿನಲ್ಲಿ ಒಬ್ಬ ಮಹಾನ್ ಭಾವ, ದೊಡ್ಡ ನಾಯಕ, ಲೀಡರ್. ಆ ಮಹಾನುಭಾವ ನಾನು ಬ್ರಾಹ್ಮಣ ಬ್ರಾಹ್ಮಣ ಅಂತ ಹೇಳ್ಕೊಂಡು ಸುತ್ತಿದ್ದಾನೆ. ಆಮೇಲೆ ನೋಡಿದ್ರೆ ಅಲ್ಲಿ ಅಡುಗೆ ಮಾಡ್ತಿದ್ದಾನೆ, ಮಟನ್ ಮಟನ್ ಅಡುಗೆ ಮಾಡೋದು ತೋರಿಸ್ಕೊಡ್ತಿದ್ದಾನೆ ಅದೇ ವ್ಯಕ್ತಿ. ಮತ್ತು ಅವರಪ್ಪ ಅವರಮ್ಮ ನೋಡಿದ್ರೆ ಕ್ರಿಶ್ಚಿಯನು, ಅಪ್ಪ ಯಾವ ಜಾತಿನೋ ಗೊತ್ತಿಲ್ಲ ಅಪ್ಪ. ಯಾಕಂದರೆ ಅವರಜ್ಜಿ ಹಿಂದೂ, ಅವರಜ್ಜಿ ಹಿಂದೂ, ಅವ್ರ ತಾತ ಮುಸ್ಲಿಮು. ಅವರಜ್ಜಿ ಹಿಂದೂ, ಅವ್ರ ತಾತ ಮುಸ್ಲಿಮ್. ಈಗ ಅವರಪ್ಪ ಯಾವ ಜಾತಿ? ನೆಕ್ಸ್ಟ್ ಇವರಪ್ಪ ಇರಲಿ, ಇವರಮ್ಮ ಕ್ರಿಶ್ಚಿಯನು. ಇವ ಈ ಇವನೇ ಯಾವ ಜಾತಿ? ಇವನೇನೇ ಅಂತ ಹೇಳ್ಕೊಂಡು ಸುತ್ತಾನೆ, ನಾನು ಬ್ರಾಹ್ಮಣ ಬ್ರಾಹ್ಮಣ ಅಂತ ಹೇಳ್ಕೊಂಡು. ಯಾವ ಲೆಕ್ಕದಲ್ಲಿ ಬ್ರಾಹ್ಮಣ? ಇವರು ಮುತ್ತಾತ ಒಬ್ಬರಿದ್ದ, ಅವರು ಪಂಡಿತರು ಮುತ್ತಾತ, ಓಕೆ ಅವ್ರು ಒಪ್ಕೊಳ್ತೀನಿ ಪಂಡಿತರು. ಆಮೇಲೆ ಬಂದಿದ್ದ ಪೀಳಿಗೆ ಹಂಗೆ ಹೇಳೋಕ್ಕಾಗಲ್ಲ ನೋಡ್ರಿ. ಜಾತಿ ಭೇದ ನನಗಿಲ್ಲ, ಧರ್ಮ ಕುಲ ಗೋತ್ರ ನನಗಿಲ್ಲ ನನಗಿಲ್ಲ. ಆದರೆ ಒಳ್ಳೆಯವರಾಗಿರ್ಬೇಕು, ಯಾರ ಮನಸ್ಸನ್ನು ನೋಯಿಸ್ಬಾರ್ದು. ಮದುವೆ ಮಾಡ್ಕೊಂಡ್ಮೇಲೆ ಸುಖ ಸಂತೋಷ ಶಾಂತಿಯಿಂದ ಇರಬೇಕು, ಆರೋಗ್ಯ ಭಾಗ್ಯದಿಂದ ನೀವಿರಬೇಕು. ಯಾರಿಗೂ ತೊಂದರೆ ಮಾಡಬಾರ್ದು, ಯಾರಿಗೂ ಹಿಂಸೆ ಮಾಡಬಾರ್ದು. ಅಷ್ಟಿದ್ರೆ ನೀವು ಲವ್ ಮಾಡಿ ಮದುವೆ ಮಾಡ್ಕೊಳ್ಳಿ. ಇಲ್ಲಾಂದರೆ ದಯವಿಟ್ಟು ಹೇಳ್ತೀನಿ, ಲವ್ ಮಾಡಬೇಡಿ, ನಿಮ್ಮ ಮನೆಯವರು ನಿಮ್ಮನ್ನೇನು ಬಾವಿನಲ್ಲಿ, ಆಳು ಬಾವಿನಲ್ಲೇ ತಳ್ಳೋಕ್ಕೆ ಯೋಚನೆ ಮಾಡಲ್ಲ. ಒಳ್ಳೆ ಹುಡುಗಿನ ಹುಡುಗನ ತೋರಿಸ್ತಾರೆ, ಮದುವೆ ಮಾಡ್ಕೊಳ್ಳಿ ನಿಮ್ಮ ಮನೆಯವರು. ಅದು ಬಿಟ್ಟು ತರಳೆ ತರಳೆ ಮಾಡಿಕೊಂಡು, ತರಳೆ ತರಳೆ ಆಗಿ ಇನ್ನೇನೋ ಅನಾಹುತಗಳು ಮಾಡಿಕೊಂಡು, ಅನರ್ಥಗಳು ಮಾಡಿಕೊಂಡು ನಿಮ್ಮ ಲೈಫ್ಗಳನ್ನ ಹಾಳು ಮಾಡ್ಕೋಬೇಡಿ. ಪ್ರೀತಿಸ್ರಿ ತಪ್ಪಿಲ್ಲ, ಪ್ರೇಮಿಸ್ರಿ ತಪ್ಪಿಲ್ಲ, ಒಳ್ಳೆ ರೀತಿ ನಡ್ಕೊಳ್ರಿ ತಪ್ಪಿಲ್ಲ. ನೀವು ಕೆಟ್ಟ ರೀತಿ ಹೋದಾಗ ಎಲ್ಲರೂ ಬೈದಿವ್ರೆ. ಹಾಗೆ ನೀವು ಬಡವರಾಗಿರಿ, ಶ್ರೀಮಂತರಾಗಿರಿ, ಬೇರೆ ಯಾವುದೇ ಜಾತಿಯವರಾಗಿರಿ, ದೊಡ್ಡವ್ರಿಗೆ ಒಂದು ಮಾತು ಹೇಳ್ತೀನಿ, ತಿ ಕಿವಿ ಮಾತು ದೊಡ್ಡವ್ರಿಗೆ. ಮಕ್ಕಳು ತಿಳಿದೋ ತಿಳಿದನೋ ಲವ್ ಮಾಡಿಬಿಟ್ಟಿದ್ದಾರೆ, ತಿಳಿದೋ ತಿಳಿದನೋ ಲವ್ ಮಾಡಿಬಿಟ್ಟಿದ್ದಾರೆ. ನೀವು ಬಡವರೋ ಶ್ರೀಮಂತರು, ಅವ್ರು ಬಡವರೋ ಶ್ರೀಮಂತರು, ನೀವು ಯಾವ ಜಾತಿನೋ ಅವ್ರು ಯಾವ ಜಾತಿನೋ, ನೀವು ಯಾವ ಕುಲನೋ ಯಾವ ಧರ್ಮನೋ, ಅವರು ಯಾವ ಕುಲನೋ ಯಾವ ಜಾತಿನೋ. ದಯವಿಟ್ಟು ಅವ್ರಿಗೆ ಹೇಳೋಷ್ಟು ಹೇಳಿ ನೋಡಿ, ಕೇಳಲಿಲ್ಲ ಅಂದರೆ ಮದುವೆ ಮಾಡಿಕೊಡಿ. ಕರ್ಕೊಂಡು ಬಂದವ್ರಿಗೆ ದೇವಸ್ಥಾನದಲ್ಲಾದರೂ ಸರಿ, ಒಂದು ಮಠ ಆಶ್ರಮದಲ್ಲಾದರೂ ಸರಿ, ಒಂದು ದೇವಸ್ಥಾನ ಆದರೂ ಸರಿ, ಒಂದು ಲಾಸ್ಟ್ ಒಂದು ಮರ ಕೆಳಗಾದರೂ ಸರಿ ಮದುವೆ ಮಾಡಿಕೊಡಿ. ಪ್ರೀತಿಯಿಂದ ಮನೆ ತುಂಬಿಸ್ಕೊಳ್ಳಿ ಸೊಸೆನ. ಹಾಗೆ ನೀವು ಅಳಿಯನನ್ನು ಗೌರವಿಸಿ. ನೀವು ಬಡವರಿರ್ಬೋದು, ಶ್ರೀಮಂತರಿರ್ಬೋದು, ಅಂತಸ್ತು ಆಸ್ತಿ ಅಂತಸ್ತು ನೋಡೋಕೆ ಹೋಗಬೇಡಿ, ಅಧಿಕಾರ ಅಂತಸ್ತು ನೋಡೋಕೆ ಹೋಗಬೇಡಿ, ಜಾತಿ ಧರ್ಮ ನೋಡೋಕೆ ಹೋಗಬೇಡಿ. ಎಲ್ಲರೂ ಹೊಂದಾಣಿಕೆಯಿಂದ ಬದುಕಿ. ಇಷ್ಟನ್ನು ಹೇಳ್ತಾ ನಾನು ಈ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಅವ್ರು ಯಾರು ಹೇಳಿದ್ರಲ್ಲ ಈ ಕಾರ್ಯಕ್ರಮ ಮಾಡಿ ಅಂತ, ಇದನ್ನು ಆದಷ್ಟು ಹೇಳಿದ್ದೀನಿ. ಹೇಳಿದ್ರೆ ಇದು ತುಂಬ ಇದೆ, ಇನ್ನೂ ಕೆಲವು ಎಕ್ಸಾಂಪಲ್ಗಳು ಕೊಡಬೇಕಾಗುತ್ತೆ. ಹಳೆಯ ಕಾಲದಲ್ಲಿ ರಾಜರು ಮಹಾರಾಜರೆಲ್ಲ ಲವ್ ಮಾಡಿದ್ದಾರೆ, ದೇವತೆಗಳು ಕೂಡ ಲವ್ ಮಾಡಿ ಮದುವೆ ಮಾಡ್ಕೊಂಡಿದ್ದಾರೆ, ನಿಮಗೂ ಗೊತ್ತು. ಶ್ರೀ ವೆಂಕಟೇಶ್ವರ ಸ್ವಾಮಿ, ಪದ್ಮಾವತಿ, ಶ್ರೀ ಪದ್ಮಾವತಿ ವೆಂಕಟೇಶ್ವರ ಸ್ವಾಮಿ ಇವರು ಲವ್ ಮಾಡಿ ಮದುವೆ ಮಾಡ್ಕೊಂಡಿಲ್ವಾ? ಹ್ಞೂ ಮಾಡಿಲ್ವಾ? ವೆಂಕಟೇಶ್ವರ ಸ್ವಾಮಿ ಪದ್ಮಾವತಿ ಮಾತೆ ಲವ್ ಮಾಡಿ ಮದುವೆ. ಶ್ರೀನಿವಾಸ ಕಲ್ಯಾಣ ನೋಡಿ, ಸಿನಿಮಾ ರಾಜ್ಕುಮಾರ್ದಿದೆ, ಎನ್ ಟಿ ರಾಮರಾವ್ದಿದೆ. ಶ್ರೀನಿವಾಸ ಕಲ್ಯಾಣ ಲವ್ ಮಾಡಿ ಮದುವೆ ಮಾಡ್ಕೊಂಡಿಲ್ವಾ? ಮಾಡ್ಕೊಂಡಿದ್ದಾರೆ. ಹಾಗೆ ಪಾರ್ವತಿ, ಪಾರ್ವತಿ ಪರ್ವತರಾಜನ ಮಗಳು, ಹಿಮಾಲಯ ಪರ್ವತ ಇದೆಯಲ್ಲ, ಆ ಪರ್ವತರಾಜನ ಮಗಳು ಪಾರ್ವತಿ. ಶಿವನನ್ನು ತಪಸ್ಸು ಮಾಡೋ ಶಿವನನ್ನು, ಶಿವನ ಸೇವೆ ಮಾಡಿ ಲವ್ ಮಾಡಿ ಮದುವೆ ಮಾಡಿಕೊಂಡ್ಳು ಪಾರ್ವತಿ ದೇವಿ. ಇನ್ನು ಈ ರೀತಿ ಕ ಹೇಳ್ತಾ ಹೋದರೆ ಸಾಕಷ್ಟು ದೇವತೆಗಳು ಎಕ್ಸಾಂಪಲ್. ಇನ್ನು ರಾಜರುಗಳು, ದುಷ್ವಂತ ಮಹಾರಾಜ, ಕವಿರತ್ನ ಕಾಳಿದಾಸ ನೋಡ್ರಿ, ದುಷ್ವಂತ ಮಹಾರಾಜ, ದುಷ್ಯಂತ ಮಹಾರಾಜ. ಶಕುಂತಲ, ಶಕುಂತಲ ವಿಶ್ವಾಮಿತ್ರರ ಮಗಳು ಯಾರು? ವಿಶ್ವಾಮಿತ್ರ ಮೇನಕೆ ಅವರ ಮಗಳು ಯಾರು? ಶಕುಂತಲ. ಗೊತ್ತಾಯ್ತಾ? ದುಷ್ಯಂತ ಮಹಾರಾಜನನ್ನು ಲವ್ ಮಾಡಿ ಗಾಂಧರ್ವ ವಿವಾಹ ಮಾಡ್ಕೊಳ್ತಾರೆ ಅಲ್ವಾ? ಹೌದಾ ಇಲ್ವಾ? ಯೋಚನೆ ಮಾಡಿ. ಹ್ಞೂ ಅಶೋಕ ಚಕ್ರವರ್ತಿ ಅವರಪ್ಪ ಹಾಂ, ಯಾರು? ಬಿಂದುಸಾರ ಅವರು ಲವ್ ಮಾಡಿ ಮದುವೆ ಮಾಡ್ಕೊಂಡಿರ್ತಾರೆ ಒಬ್ಬನ ಅಲ್ವಾ? ಹಾಗೆ ಸಲೀಂ ಅನಾರ್ಕಲಿ, ಯಾರು? ಸಲೀಂ ಅನಾರ್ಕಲಿ. ಸಲೀಂ ಅಂದರೆ ಯಾರು ಗೊತ್ತಾ? ಜೋಧಾ ಜೋಧಾ ಅಕ್ಬರ್ ಅವರ ಪುತ್ರ. ಜೋಧಾ ಅಕ್ಬರ್ ಜೋಧಾ ಅಕ್ಬರ್ ಅವರ ಪುತ್ರ ಸಲೀಂ. ಸಲೀಂ ಅನಾರ್ಕಲಿ. ಅನಾರ್ಕಲಿ ಒಬ್ಬ ಬಡ ಹುಡುಗಿ, ಅವ್ರ ಮನೆ ಕೆಲಸದ ಹುಡುಗಿ. ಆ ಹುಡುಗಿನ ಲವ್ ಮಾಡಿ ಪಾಪ ಇನ್ನೇನು ಮದುವೆ ಮಾಡ್ಕೋಬೇಕು. ಆ ಟೈಮ್ನಲ್ಲಿ ಕೆಲವು ಕುಚೋದ್ಯ ಕುತಂತ್ರಗಳು. ಅವರಪ್ಪ ಸಲೀಂ ಅವರಪ್ಪ ಅಕ್ಬರ್ ಚಕ್ರವರ್ತಿ ರಾಜ ಅಲ್ವಾ, ಚಕ್ರವರ್ತಿ ಅಲ್ವಾ, ತನ್ನ ಮಗ ಬ ಬಡವ ಹುಡುಗಿನ ಮದುವೆ ಮಾಡ್ಕೊಳ್ತಾನಂತ ಆತನಿಗೆ ಇಷ್ಟ ಇಲ್ಲ, ಮರ್ಯಾದೆ ಆಗುತ್ತೆ ಅಂತ. ಅದಕ್ಕೆ ಅವ್ರಿಗೆ ಕಷ್ಟ ಕೊಟ್ಟು ಆ ಹುಡುಗಿಗೆ ಏನೋ ಮಾಡಾಕ್ಬಿಟ್ಟ ಬಿಡ್ರಿ, ಅದೆಲ್ಲ ಅಷ್ಟು ಚೆನ್ನಾಗಿ ಹಿಸ್ಟ್ರಿ ಗೊತ್ತಿಲ್ಲ, ಏನೋ ಮಾಡಾಕ್ದ ಒಟ್ಟಿನಲ್ಲಿ ಕೆಡಿಸ್ಬಿಟ್ರು. ಹಾಳ ಪಾಪ ಅವ್ರ ಲೈಫ್ ಹಾಳಾಯ್ತು. ಅರ್ಥ ಆಯ್ತಾ ಯಾರ್ದು? Salim Anarkali love story. ಇನ್ನು ತಾಜ್ ಮಹಲ್ ವಿಷಯಕ್ಕೆ ಬಂದರೆ ಶಹಜಾನ್ ಬಗ್ಗೆ ನಿಮ್ಗೆ ಗೊತ್ತು, ಮಮ್ತಾಜ್ ಶಹಜಾನ್ ಇವ್ರ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತಿದೆ ಅಲ್ವಾ? ಹಿಂಗೆ ಲವ್ ಸ್ಟೋರಿಗಳು ಸಾಕಷ್ಟಿದೆ, ಸಕ್ಸಸ್ ಆಗಿದೆ ಅಲ್ವಾ? ಆದರೆ ಇವೆಲ್ಲ ಇನ್ನು Romeo Juliet Romeo Juliet love ಸ್ಟೋರಿಗಳು ಅದು ದುಃಖಾಂತ ಕಥೆಯಲ್ಲಿ ಮುಗಿಯುತ್ತೆ ಅಲ್ವಾ? ಯೋಚನೆ ಮಾಡಿ ನೋಡ್ರಿ, ಪ್ರೀತಿ ಮಾಡಿರಿ. ಮಕ್ಕಳನ್ನು ನಾವು ಪ್ರೀ ಒಂದು ರೀತಿಯಲ್ಲಿ ಪ್ರೀತಿ ಮಾಡ್ತೀವಿ, ಪ್ರಾಣಿಗಳನ್ನು ಪ್ರೀತಿ ಮಾಡ್ತೀವಿ, ಪ್ರಕೃತಿಯನ್ನು ಪ್ರೀತಿ ಮಾಡ್ತೀವಿ, ದೇವರನ್ನು ಪ್ರೀತಿ ಮಾಡ್ತೀವಿ, ಗುರುಗಳನ್ನು ಪ್ರೀತಿ ಮಾಡ್ತೀವಿ. ಹಾಗೆ ನಿಮ್ಮ ಸಂಗಾತಿಯನ್ನು ಆಯ್ಕೆ ಮಾಡ್ಕೊಳ್ಳೋವಾಗ ಪ್ರೀತಿ ಮಾಡಿ, ತಪ್ಪಲ್ಲ. ಲವ್ ಲವ್ ಅಂದರೆ ಪ್ರೀತಿ ಅಷ್ಟೇ, ಇನ್ನೇನೂ ಅಲ್ಲ, ಸರಿನಾ? ಪ್ರೀತಿಗೆ ಒಂದು ವ್ಯಾಲ್ಯೂ, ಗೌರವ ಇರಲಿ, ಅದನ್ನು ಅದಕ್ಕೆ ಕೆಟ್ಟ ಹೆಸರು ತರಬೇಡಿ. ವಿಚಿತ್ರವಾಗಿ ಆಡಬೇಡಿ. ಪ್ರೀತಿ ಹೆಸರಲ್ಲೇ ನೀವು ಆ ಮಾಡಬಾರ್ದೆಲ್ಲ ಮಾಡಬೇಡಿ, ಆಡಬಾರ್ದು ಆಟಗಳೆಲ್ಲ ಆಡಬೇಡಿ, ಅದಕ್ಕೆ ಕೆಟ್ಟ ಹೆಸರು ತರಬೇಡ್ರಿ. ಒಳ್ಳೆ ಲವರ್ಸ್ಗೆ ಒಳ್ಳೆ ಲವರ್ಸ್ ಸಾಕಷ್ಟು ಮಂದಿ ಇದ್ದಾರೆ, ಅಮರ ಪ್ರೇಮಿಗಳು ಸಾಕಷ್ಟು ಮಂದಿ ಇದ್ದಾರೆ, ಅವ್ರಿಗೆ ಕೆಟ್ಟ ಹೆಸರು ತರಬೇಡಿ. ನೀವು ಇಷ್ಟ ಬಂದಂಗೆ ಆಟಗಳು ಆಡ್ಕೊಂಡು ಸ್ವಲ್ಪ ಓದೋದ್ರ ಕಡೆ ಗಮನ ಕೊಡಿ, ಒಳ್ಳೆ ಕೆಲಸ ಸಂಪಾದನೆ ಮಾಡ್ಕೊಳ್ಳಿ. ಆಮೇಲೆ ರೀ ಮದುವೆ ಇನ್ನೊಂದು ಮತ್ತೊಂದು ಅಲ್ವಾ? ಓದೋ ವಯಸ್ಸಿನಲ್ಲಿ ಓದಬೇಕು, ಮದುವೆ ಮಾಡ್ಕೊಳ್ಳೋವಾಗ ಮದುವೆ ಮಾಡ್ಕೋಬೇಕು, ಮಕ್ಕಳು ಮಾಡೋವಾಗ ಮಕ್ಕಳು ಮಾಡ್ಕೋಬೇಕು. ಜೀವನದಲ್ಲಿ ಏನೇನು ಯಾವಾಗ ಯಾವ ಯಾವ ವಯಸ್ಸಿಗೆ ಏನೇನು ಮಾಡಬೇಕು ಅದನ್ನು ಮಾಡ್ಕೋಬೇಕು ರೀ. ಅದು ಬಿಟ್ಟು ಯಾವಾಗ ಯಾವಾಗ ಏನೇನು ಮಾಡ್ಬೇಕು ಅದು ಮಾಡದೆ ನಿಮ್ಮ ಜೀವನದ ವ್ಯವಸ್ಥೆನೇ ಅವ್ಯವಸ್ಥೆ ಮಾಡ್ಕೊಬಿಟ್ಟು ಹಾಳು ಮಾಡ್ಕೊಬಿಡ್ತೀರಲ್ರಿ. ನಿಮ್ಮಿಂದ ಎಷ್ಟು ಜನಕ್ಕೆ ಎಷ್ಟು ನೋವು ಗೊತ್ತಾ? ನೀವು ಕೆಡ್ತೀರಾ ಕೆಡ್ರಿ ಅಪ್ಪ, ಮಂಗಗಳ ಥರ ನೀವು ಕೆಡ್ತೀರಾ ಕೆಡಿ. ಮಂಗಗಳು ಮರಗಳಲ್ಲಿ ಮಾವಿನ ಮರನೋ ಬಾಳೆಹಣ್ಣು ಮರನೋ ತರಕಾರಿಗಳು ಹೋಗ್ಬಿಟ್ಟು ಕಿತ್ತೆ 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 ಕಚ್ಚೆ ಕಚ್ಚೆ ಬಿಸಾಕ್ತವೆ. ಇಡೀ ತಾನು ಕೆಟ್ಟಿದ್ದಲ್ಲದೆ ಒನನ್ ಕೆಡಿಸ್ತಾವಂತೆ ಮಂಗಗಳು. ಹಾಗೆ ನೀವು ಕೆಟ್ಟಿದ್ದಲ್ಲದೆ ಇಡೀ ನಿಮ್ಮ ಅಕ್ಕಪಕ್ಕ ಇರೋರನ್ನೆಲ್ಲ ಯಾಕೆ ಕೆಡಿಸಿ ಅವರು ಕಣ್ಣೀರು ಹಾಕ್ಸ್ತೀರ್ರಿ ನೀವು? ತಪ್ಪಲ್ಲನ್ರಿ? ನೀವು ಅಪರಾಧಗಳು ಮಾಡೋದು, ತಪ್ಪುಗಳು ಮಾಡೋದು, ಕೊಲೆ ಮಾಡೋದು, ರೇಪ್ ಮಾಡೋದು, ಕಳ್ತನ ಮಾಡೋದು, ಇನ್ನೇನೋ ಮಾಡೋದು ನೀವು ಮಕ್ಕಳು.
ಅಥವಾ ತಂದೆ ತಾಯಿ ಅಕ್ಕಪಕ್ಕ ಇರೋರಿಗೆಲ್ಲ ತಂದಿಡೋದು ನೋವುಗಳನ್ನ, ಬಾಧೆಗಳನ್ನ. ಯಾವ ಕರ್ಮ ರೀ ಅವ್ರು ಅನ್ಭವ್ಸೋಕ್ಕೆ? ನೀವು ಮಾಡೋ ಕೆಲಸಗಳಿಗೆ ಅವ್ರು ಅನ್ಭವಿಸ್ಬೇಕಲ್ರಿ. ಅವ್ರು ತಲೆ ಎತ್ಕೊಂಡು ಸ್ಕೂಲ್ಗೆ ಹೋಗೋಕ್ಕಾಗಲ್ಲ. ನಿಮ್ಮ ತಮ್ಮ ತಂಗಿ ಯಾರನ್ನ ಇದ್ದರೆ ಅವ್ರು ಹೆಂಗ್ರಿ ಸ್ಕೂಲ್ಗಳಿಗೆಲ್ಲ ಹೋಗೋದು ತಲೆ ಎತ್ಕೊಂಡು? ನೀವು ಮಾಡಿ ನೀವು ಜೈಲ್ಗೆ ಹೋಗ್ತೀರ, ಪೇಪರ್ನಲ್ಲಿ ಬರುತ್ತೆ, ಟಿ ವಿನಲ್ಲಿ ಬರುತ್ತೆ, ಅವ್ರು ಇವ್ರು ಹೇಳ್ಕೊತಾರೆ. ಎಷ್ಟು ಜನಕ್ಕೆ ಎಷ್ಟು ತೊಂದರೆ ಆಗುತ್ತೆ ನಿಮ್ಮಿಂದ. ನೀವಿಬ್ಬರೇ ಏನ್ರಿ ಇರೋದು, ನೀವೊಬ್ಬರೇ ಏನ್ರಿ ಇರೋದು ಈ ಭೂಮಿ ಮೇಲೆ? ಯಾರು ಇಲ್ಲ ಅಂದರೆ ನಿಮ್ಮ ಅಕ್ಕಪಕ್ಕ. ಸ್ವಲ್ಪ ಕಾಮನ್ ಸೆನ್ಸ್ ಇರಲಿ ರೀ. ನಿಮಗಾಗಿ ನೀವು ಬದುಕೋದಲ್ಲ ರೀ, ನಿಮ್ಮ ಸುತ್ತಲೂ ಇರ್ತಾರಲ್ಲ ಅವ್ರಿಗಾಗಿ ಬದುಕಬೇಕು. ನೀವು ಬದುಕ್ರಿ, ಬೇರೆಯವ್ರನ್ನ ಬದುಕಿಸ್ರಿ. ನೀವು ಜೀವಿಸಿ, ಬೇರೆಯವ್ರನ್ನ ಜೀವಿಸೋಕ್ಕೆ ಬಿಡಿ. ಅರ್ಥ ಆಯ್ತಾ? ಓಕೆ ಅವರೇ, ಒಳ್ಳೇದಾಗಲಿ. ಹಾಗೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸಿ, ನಿಮ್ಮ ಮನೇಲಿರೋರಿಗೆ ಎಲ್ಲರಿಗೂ ಒಳ್ಳೆಯ ಸಂಸ್ಕಾರ ಬೆಳೆ ದಿಂದ ಬೆಳೆಸಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೂ ಬೇಜಾನಿದೆ ಇದ್ರ ಬಗ್ಗೆ ಹೇಳಿದ್ರೆ, ಬೇರೆ ಸಮಯ ಸಿಕ್ಕಿದ್ರೆ ಹೇಳ್ತೀನಿ, ಎಕ್ಸಾಂಪಲ್ಗಳು ತುಂಬ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶಾಂತಿ ಸಿಗಲಿ, ನಿಮ್ಮ ಮನೆಗಳಲ್ಲಿ ನೆಮ್ಮದಿ, ತೃಪ್ತಿ, ಶಾಂತಿ ಸಿಗಲಿ. ಯಾವುದೇ ಅಪರಾಧಗಳು ನಿಮ್ಮ ಮನೆಗಳಲ್ಲಿ ನಡೀದೇ ಇರಲಿ. ನನ್ನ ಆಶೀರ್ವಾದ ಸ್ವಲ್ಪ ನಿಮ್ಮ ಮೇಲೆ ಇರಲಿ. ನೋಡಿ ಇವರೇ, ನನ್ನ ಪ್ರತಿ ವಿಡಿಯೋನಲ್ಲೂ ಒಂದೊಂದು ಅರ್ಥ ಇರುತ್ತೆ. ಇಲ್ಲಿವರೆಗೂ ನೀವು ವಿಡಿಯೋ ನೋಡಿದಿರ ಅಂದರೆ ತುಂಬ ಪೇಷನ್ಸ್ ಇಟ್ಕೊಂಡು ನೋಡಿದಿರ. ಹಾಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಮರಿಬೇಡಿ ದಯವಿಟ್ಟು. ನೀವು ಲೈಕ್ ಮಾಡಿದ್ರೆ ಹೆಚ್ಚಾಗಿ ಲೈಕ್ಗಳು ಬಂದರೆ ನನಗೊಂದು ಇಂಟ್ರೆಸ್ಟ್ ಇರುತ್ತೆ, ಮತ್ತೆ ಮತ್ತೆ ಈ ಥರ ವೀಡಿಯೋಗಳು ಮಾಡೋಣ ಅಂತ. ಅದಕ್ಕೆ ಲೈಕ್ ಮಾಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಗೊತ್ತಾಯ್ತಲ್ಲ? ಹಾಗೆ ಏನಾದರೂ ನೀವು ಹೇಳ್ಬೇಕಂದ್ರೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ಸರಿನಾ? ಆಮೇಲೆ ನೆಕ್ಸ್ಟು ಏನಾದರೂ ಬೇರೆ ಥರ ನಾನು ವೀಡಿಯೋಗಳು ಮಾಡಬೇಕು ಅಂತ ಏನಾದರೂ ಸಲಹೆ ಕೊಡೋದಿದ್ರೆ ಕೊಡಿರಿ, ಪರವಾಗಿಲ್ಲ. ನೋಡಿ ಅವ್ರು ಕೊಟ್ರಲ್ಲ ಈ ವಿಡಿಯೋ ಮಾಡೋಕ್ಕೆ, ಆ ರೀತಿ ಕೊಡಿ, ತಪ್ಪೇನಿಲ್ಲ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.